ಪಿಂಚಣಿದಾರರು ಎದುರಿಸ್ತಾ ಇರುವ ಸಮಸ್ಯೆಗಳನ್ನು ಬಗೆಹರಿಸಿ ನಾಮದೇವ ಹಿರೇಕೊಡಿ. ಚಿಕ್ಕೋಡಿಯಲ್ಲಿ ಸರಿಯಾದ ಸಮಯಕ್ಕೆ ಪಿಂಚಣಿಗಳು ಸಂದಾಯವಾಗ್ತಾ ಇಲ್ಲ. ಪಿಂಚಣಿದಾರರು ಎದುರಿಸ್ತಾ ಇರುವ ಸಮಸ್ಯೆಗಳನ್ನು ಬಗೆಹರಿಸುವಂತೆ ದಲಿತ ಸಂರಕ್ಷಕ ಸಮಿತಿಯ ರಾಜ್ಯಾಧ್ಯಕ್ಷ ನಾಮದೇವ ಹಿರೇಕೊಡಿ ಮನವಿಯನ್ನ ಮಾಡಿಕೊಂಡರು. ಅವರು ಚಿಕ್ಕೋಡಿ ಉಪ ತಹಶೀಲ್ದಾರ್ ಪರಿಮಳ ದೇಶಪಾಂಡೆಯವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿ ಬಳಿಕ ಮಾಧ್ಯಮಗಳ ಜೊತೆಗೆ ಮಾತನಾಡಿದರು. 2012ರಿಂದಲೂ ಪಿಂಚಣಿ ಸಾರ್ವತ್ರೀಕರಣ ಮಾಡಬೇಕೆಂಬ ವಿಶಾಲ ಉದ್ದೇಶ ಮತ್ತು ದೃಷ್ಟಿಕೋನವನ್ನ ಹೊಂದಿದ್ದು, ಜನಸಮುದಾಯದಲ್ಲಿ ಕರ್ನಾಟಕ ರಾಜ್ಯದ 15 ಜಿಲ್ಲೆಗಳಲ್ಲಿ, ಬೆಂಗಳೂರು ನಗರ ಜಿಲ್ಲೆಯ 98 ವಾರ್ಡ್ಗಳಲ್ಲಿ 184 ಸ್ಲಂಗಳಲ್ಲಿ ಪಿಂಚಣಿ ಪಡೆದುಕೊಳ್ಳುವ ವಿಷಯದಲ್ಲಿ ಸಮುದಾಯದವರಿಗೆ ಅರಿವು ಮತ್ತು ಜಾಗೃತಿ ಮೂಡಿಸುತ್ತಾ ಸಹಕಾರ ಕೊಡ್ತಾ ಇದ್ದೇವೆ. ನಗರದ ಕಟ್ಟಿದ ಕಾರ್ಮಿಕರು ಹಾಗೂ ನಗರದ ವಂಚಿತ ಸಮುದಾಯದ ಜನರ ಜೊತೆ ಪಿಂಚಣಿ ಪಡೆದುಕೊಳ್ಳಲು ಸಂಘಟನೆ ಕೆಲಸ ಮಾಡುತ್ತಾ ಬರುತ್ತಿದೆ. ಪಿಂಚಣಿಗೆ ಸಂಬಂಧಿಸಿದ ಬಹುತೇಕ ಇಲಾಖೆಗಳು ಅರ್ಹ ಪಿಂಚಣಿದಾರರ ಪ್ರಾಯೋಗಿಕ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಉದಾಸೀನತೆ, ನಿರ್ಲಕ್ಷ್ಯ, ತಾಂತ್ರಿಕ ದೋಷಪೂರಿತ ಸಮಸ್ಯೆಗಳನ್ನು, ವ್ಯವಸ್ಥೆಯಲ್ಲಿರುವ ಸಮಸ್ಯೆಗಳ ಮತ್ತು ನೆಟ್ವರ್ಕ್ ಸಮಸ್ಯೆಗಳ ನೆಪವೊಡ್ಡಿ ಕಳೆದ ಜುಲೈ 2025ರಿಂದ ಡಿಸೆಂಬರ್ 20, 2025ರವರೆಗೆ ಪಿಂಚಣಿದಾರರಿಗೆ 32,000 ರೂಪಾಯಿ ಆದಾಯ ಮಿತಿಯನ್ನ ನಿಗದಿಪಡಿಸಿ ಅದನ್ನು ಮಾನದಂಡವಾಗಿ ಮಾಡಿ ಅರ್ಹ ಪಿಂಚಣಿದಾರರಿಗೆ ಪಿಂಚಣಿ ಕೊಡದಂತೆ ವಿಫಲರಾಗಿದ್ದಾರೆ. ಈ ಎಲ್ಲ ಪ್ರಾಯೋಗಿಕ ಅಂಶಗಳನ್ನು ನಾವು ಅನುಭವಿಸುತ್ತಲೇ ಇದ್ದೇವೆ. ಈ ಕುರಿತು ಸಂಬಂಧಿಸಿದ ಅಧಿಕಾರಿಗಳಿಂದ ಸಕಾರಾತ್ಮಕ ಸ್ಪಂದನೆ ಇಲ್ಲದಾಗಿದೆ. ಈ ಸಮಸ್ಯೆಯ ಕುರಿತು ಸಂಬಂಧಿಸಿದ ಅಧಿಕಾರಿಗಳಿಗೆ ಶಿಫಾರಸುಗಳನ್ನು ಅನುಷ್ಠಾನ ಮಾಡಲು ಪತ್ರ ಕೊಟ್ಟು ಒಂದು ವರ್ಷವಾಗಿದ್ದರೂ ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರಿಂದ ಇಲ್ಲಿಯವರೆಗೆ ಪ್ರತಿಕ್ರಿಯೆ ಬಂದಿರುವುದಿಲ್ಲ. ಈ ಕೂಡಲೇ ಸಮಸ್ಯೆ ಬಗೆಹರಿಸುವಂತೆ ಮನವಿಯನ್ನ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಆನಂದ ಅರಬೇಳ, ಸುಧಾ ನಾಗರೇಶಿ, ವರ್ಷಿಣಿ ಕಾಂಬ್ಳೆ, ಐಶ್ವರ್ಯ ಸನದಿ, ವಿಕ್ರಮ್ ಹಾವಪ್ಪಗೋಳ್, ಪೂಜಾ ಮಾನೆ, ದೀಪಾ ಶೆಟ್ಟಪ್ಪಗೋಳ್, ವರ್ಷಾ ಕಾಂಬ್ಳೆ, ಸುಪ್ರಿಯಾ ಉಮರಾಣಿ, ವಸುಂಧರಾ ದೊಡ್ಮನಿ ಉಪಸ್ಥಿತರಿದ್ದರು. Bureau report Arun, NKS TV4, Chikkodi.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ರಾಜ್ಯ ಮಟ್ಟದ ಮಾಸಾಸನ ಪಿಂಚಣಿಗಳು ತಗೊಳ್ತಕ್ಕಂಥ, ವಿವಿಧ ರೀತಿಯಲ್ಲಿ ಪಿಂಚಣಿಗಳು ತಗೊಳ್ತಕ್ಕಂಥ ಅವರಿಗೆ ಸರಿಯಾದ ಸಮಯಕ್ಕೆ ಪಿಂಚಣಿಗಳು ತಲುಪ್ತಾ ಇಲ್ಲ. 3 ತಿಂಗಳಿಗೆ, 2 ತಿಂಗಳಿಗೆ ಆಗ್ತಾ ಇದೆ. ಅವನ ಅವಲಂಬನೆ ಆಗಿರತಕ್ಕಂಥ ಕುಟುಂಬಗಳು ತುಂಬಾ ಶೋಷಣೆ ಪರಿಸ್ಥಿತಿಯಲ್ಲಿ ಇದಾರೆ. ವಯಸ್ಕರಾದವರು ಇವತ್ತು BP ಆಗಿರ್ಬೋದು, ಶುಗರ್ ಆಗಿರ್ಬೋದು ಅಥವಾ ಇನ್ನಿತರ ಮೆಡಿಸಿನ್ಗಳನ್ನ, ವಯಸ್ಕರ ಸಹಜ ಕಾಯಿಲೆಗಳು ತುತ್ತಾದರೆ ಮೆಡಿಸಿನ್ ತಗೊಳಕ್ ಕೂಡ ದುಡ್ಡಿಲ್ಲ. ಅದೇ ರೀತಿಯಾಗಿ ಈಗಾಗಲೇ ಸರ್ಕಾರ 37,000 ರೂಪಾಯಿ ಇನ್ಕಮ್ ಅನ್ನ ಮಾಡಿ ತಂದಿರಿಸಿದಾರೆ. ಅದು 7 ಲಕ್ಷ ರೂಪಾಯಿವರೆಗೆ ಆಗಬೇಕು. RI ಅವರು ಹಳ್ಳಿ ಮಟ್ಟಕ್ಕೆ ಹೋಗಿ ಒಂದು 50 ಜನ ಯಾವ ಜನ ಅಲ್ಲಿ ಪೆನ್ಷನ್ಗಳು ನಿಂತಿದ್ದಾವೋ ಅದನ್ನು ಗುರುತಿಸಿ ತಕ್ಷಣ ಅದಕ್ಕೆ ಏನ್ ತೊಂದರೆ ಅದನ್ನು ನಾವು ಪಾಸ್ ಮಾಡಿ ಕೊಡಬೇಕು. ಈಗಾಗಲೇ ನಾವು ಕಳೆದ ಒಂದೂವರೆ ವರ್ಷದಿಂದ ರಾಜ್ಯ ಮಟ್ಟದಲ್ಲಿ ಈ ರೀತಿಯ ಒಂದು ಆಂದೋಲನ ಒಂದು ರಿಸರ್ಚ್ ಮಾಡಿ ಅಲ್ಲಿರ್ತಕ್ಕಂಥ ಬೆಂಗಳೂರಲ್ಲಿ ನಾವು ಒಂದು 50 ವಾರ್ಡ್ಗಳಲ್ಲಿ ಕೆಲಸ ಮಾಡಿದ್ವಿ. ಒಂದು ಸ್ಯಾಂಪಲ್ ತೆಗೆದುಕೊಂಡಿದ್ವಿ. ಆ ಸ್ಯಾಂಪಲ್ನಲ್ಲಿ ಯಾವ ಕೂಡ ತೊಂದರೆಗಳು ಇಲ್ಲದ ಇರ್ತಕ್ಕಂಥ ಪೆನ್ಷನ್ ಕಡಿತಗೊಳಗಿದ್ವಿ. ಇಡೀ ರಾಜ್ಯ ಮಟ್ಟ ಹಳ್ಳಿ ಹಳ್ಳಿಯಲ್ಲಿ ಹೋದ್ರು ಕೂಡ ಒಂದು ವಿಡೋ ಹೆಣ್ಮಗಳು ಒಂದು ಏನೋ ಅವ್ರು ಕೊಡ್ತಕ್ಕಂಥ 800 ರೂಪಾಯಿ ಪೆನ್ಷನ್ ಅವ್ರ ಮಕ್ಕಳಿಗಾಗಿ ವಿದ್ಯಾಭ್ಯಾಸಕ್ಕಾಗಿ ಅವ್ರು ಬಳಕೆ ಮಾಡ್ಕೊಳ್ತಾರೋ, ಆದ್ರೆ ಅದು ಕೂಡ ಸರಿಯಾದ ಸಮಯಕ್ಕೆ ಬಂದ ಪೇರೆಂಟ್ಸ್ ಆಗಿರ್ಬೋದು, ಆ ಪೆನ್ಷನ್ ಅನ್ನ ಅವ್ರು ಕೊಡ್ತಕ್ಕಂಥ ಅದು ಕೊಡೋದು 800 ಸಾವಿರ ರೂಪಾಯಿ. ಅದನ್ನ ಈಗ ನಾವು 3,000 ರೂಪಾಯಿ ತನಕ ಪೆನ್ಷನ್ ಅನ್ನು ಮಾಡ್ಬೇಕಂತೇಳಿ ಸರ್ಕಾರನ ಆಗ್ರಹ ಪಡಿಸ್ತಾ ಇದ್ವಿ. ಇದನ್ನ ಸರ್ಕಾರ ಮಾನ್ಯ ಮಂತ್ರಿಗಳು ಅದನ್ನ ಹೆಚ್ಚಾಗಿ ಗಮನಕ್ಕೆ ತೆಗೆದುಕೊಂಡು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಲಕ್ಷಾಂತರ ಜನ ಏನು ವಿವಿಧ ಅಂಗವಿಕಲರಾಗಿರ್ಬೋದು, ವಿಶೇಷ ಚೇತನ ಮಕ್ಕಳಾಗಿರ್ಬೋದು, ಅವ್ರಿಗೆ ಇರ್ತಕ್ಕಂಥ ಆರೋಗ್ಯದ ಸಮಸ್ಯೆಗಳು, ಸ್ಥೂಲಕಾಯದ ಸಮಸ್ಯೆಗಳನ್ನ ಟ್ರೀಟ್ಮೆಂಟ್ ತೊಗೊಳ್ತಕ್ಕಂಥ ಕೂಡ ಪೆನ್ಷನ್ ಅವಶ್ಯಕತೆ ಇದೆ. ಹಾಗಾಗಿ ಇದನ್ನು ತಾವು ಗಂಭೀರವಾಗಿ ಪರಿಗಣಿಸಿ ಈ ವಿಷಯನ ಎಲ್ಲ ಸರಿಯಾಗಿ ಆರ್ಐಗಳಿಗೆ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ, ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಗಮನಕ್ಕೆ ತಂದು ಆ ಹಳ್ಳಿ ಮಟ್ಟದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಆಲಿಸಿ ಅದಕ್ಕೆ ಪರಿಹಾರ, ಸೂಕ್ತ ಪರಿಹಾರ ನೀಡಬೇಕಂತ ಹೇಳಿ ನಾವು ಒಕ್ಕರ್ಲಿಂದ ನಮ್ಮ ಅಂಬೇಡ್ಕರ್ ಸಂಘಟನೆ ವತಿಯಿಂದ, DSS ಸಂಘಟನೆ ವತಿಯಿಂದ ಹಾಗೂ ಮಹಿಳಾ ಸಂಘಟನೆ ವತಿಯಿಂದ ಆಗ್ರಹಪೂರ್ವಕವಾಗಿ ಕೇಳ್ಕೊಳ್ತೇವೆ.